ಎಲ್ಲಿ ಹೋಗ್ತಿದ್ದಿ ಚಿನ್ನಮ್ಮ?
ರೆಸಾರ್ಟಿಗೆ.
ಯಾವ ರೆಸಾರ್ಟಿಗೆ? ಖುಷಿನಾ?
ಹ್ಞೂ.
ಏನಕ್ಕೆ?
ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ.
ಫ್ಲೈಟಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಬೇಜಾರನಾ?
ಹ್ಞೂ.
ಹಾಂ, ಫ್ಲೈಟಲ್ಲಿ ಹೋಗ್ಬೇಕಾ ನೀವು? ಒಂದ್ಸಲ ಹೋಗಿದ್ದೀರಲ್ಲ.
ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವು actually last time business trip ಹೋದಾಗ ನನ್ನ ಮಗ ಬಿಟ್ಟು ಹೋಗಿದ್ವಿ ಅಂತ ಬೇಜಾರು ಮಾಡ್ಕೊಂಡಿದ್ದ. ಈ ಸಲ ಅವನು ರಜಾ ಬಂದು ಅವನಿಗೆ ಗೊತ್ತಿಲ್ಲದೆ ನಾವು ಈ ಸಲ business trip ಹೋಗ್ತಾಯಿದ್ವಿ, ಫ್ಲೈಟಲ್ಲೇ ಕರ್ಕೊಂಡು ಹೋಗೋಣ, ಯಾಕೆಂದರೆ ಅವನು ಅವ್ನ ಬರ್ಡೇಲೂ ನಮ್ಮ ಜೊತೆ ಇರಲ್ಲ, ಅವ್ನು ಹಾಸ್ಟೆಲಲ್ಲಿರೋದ್ರಿಂದ ಅಲ್ಲೇ ಇರ್ತಾನೆ. ಅಟ್ಲೀಸ್ಟ್ ಅವ್ನು ಆಸೆ ಪಟ್ಟಿದ್ದಾದ್ರೂ ಈ ಥರ ಮಾಡೋಣ ಅಂತ ಅವನಿಗೆ ಗೊತ್ತಿಲ್ಲದೆ ಸರ್ಪ್ರೈಸಾಗಿ ಕರ್ಕೊಂಡು ಹೋದ್ವಿ. ಬಟ್ ಅವನು ಏರ್ಪೋರ್ಟ್ ನೋಡಿದ ತಕ್ಷಣ ಶಾಕು, ಎಲ್ಲಿಗೆ ಬಂದಿದ್ದೀನಿ ಏನು ಅವನಿಗೆ ಗೊತ್ತಾಗ್ತಾ ಇಲ್ಲ. ಅವನಿಗೆ ಏನು ಮಾತಾಡಿದ್ರೂ ಕೂಡ ಸುಮ್ಮನೆ ಸೈಲೆಂಟಾಗಿದ್ದಾನೆ, ಸುಮ್ಮನೆ ನೋಡ್ತಾನೆ, ಎಲ್ಲ ಕಡೆ ನೋಡ್ತಾನೆ, ಸುಮ್ಮನೆ ಕೂತ್ಕೊಳ್ತಾನೆ, ಶಾಕ್ ಆದ.
ಹ್ಞೂ, ಏನು ಏರ್ಪೋರ್ಟಾ?
ಏನಿದೆ? ಏರ್ಪೋರ್ಟ್.
ಏರ್ಪೋರ್ಟಿಗೆ ಕರ್ಕೊಂಡ್ ಬಂದಿದ್ರಲ್ರಿ ನನ್ನ ಮಗನ್ನ.
ನಾವು ಏರ್ಪೋರ್ಟಲ್ಲಿ ಇಳಿದು ಟರ್ಮಿನಲ್ ಟೂಗೆ ನಾವು ಇನ್ನೊಂದು ಬಸ್ ಹತ್ತಬೇಕಿತ್ತು. ಸೊ ಹಾಗಾಗಿ ಇನ್ನೊಂದು ಬಸ್ ಹತ್ತಿ ಕೂತಿದ್ದೀವಿ.
ನೀನು ಫ್ಲೈಟಲ್ಲಿ ಹೋಗ್ಬೇಕು ಅಂದಲ್ಲ ಮಗನೇ, ಅದಕ್ಕೆ ಈ ಕಡೆಯಿಂದ ಹೋಗೋಣ, ಏರ್ಪೋರ್ಟ್ ತೋರಿಸ್ಕೊಂಡು ಅಂತಾನೆ ಬಂದ್ವಿ.
ರೆಸಾರ್ಟಿಗೆ ಹೋಗ್ತಾ ಇರೋದಂತ ನಂಬಿಸ್ಕೊಂಡೇ ಕರ್ಕೊಂಬಂದಿದ್ದು. ಮತ್ತು ಈಗ ಟರ್ಮಿನಲ್ ಟೂಗೆ ಹೋಗ್ತಾ ಇದ್ದೀವಲ್ಲ, ಸೆಕೆಂಡ್ ಬಸ್ ಹತ್ತಿದ ತಕ್ಷಣ ಓ ಹೌದಲ್ವಾ, ಹಿಂಗೆ ಇದೇ ಏರ್ಪೋರ್ಟ್ ಅಲ್ವಾ, ಇನ್ನು ವಾಪಸ್ ಹೋಗ್ತಿದ್ದೀವಿ ಅಂತ ಮತ್ತೆ ಬೇಜಾರು ಮಾಡ್ಕೊಂಡ. ನನ್ನ ಕಡೆ ನೋಡ್ತಾನೆ ಇರಲಿಲ್ಲ ಪಾಪ, ಆ ಕಡೆ ಕಣ್ಣೀರು ದುಮ್ಕಾಡ್ತಿತ್ತು.
ಏನಕ್ಕೆ ಇಲ್ಲಿಗೆ?
ಆ
ಏನಕ್ಕೆ ಇಲ್ಲಿಗೆ?
ಪಪ್ಪನ್ ಕೇಳಿ ರೀ, ಜನಕ್ಕೇನೋ ಕೇಳ್ತಿದ್ದಾನೆ.
ಏನಕ್ಕೆ ಇಲ್ಲಿಗೆ? ಎಲ್ಲಿಗೆ ಹೋಗ್ಬೇಕು?
ಏನಾಯ್ತು ಹೇಳಿಗ?
ಎಲ್ಲಿಗೆ?
Guess me.
ಗೊತ್ತಿಲ್ಲ.
ಹೇಳು, tell any name. Tell me some any ideas. Do you have a clue?
ಹೇಳ್ ಮಗ್ನೆ,
Already I spoke with
ಎಲ್ಲಿಗೆ ಮಗ್ನೆ?
little listen also.
ಗೊತ್ತಿಲ್ಲ.
ಇವನ್ ಏನು ಕೇಳಿಸ್ಕೊಂಡೆ ಇಲ್ಲ.
May first. What you tell?
ಎಲ್ಲಿಗೆ ಹೋಗ್ತಾ ಇರೋದು?
That one we are going today.
Happy, ನಿನ್ನನ್ನು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ನಿನ್ನ ಬರ್ಡೇ ಗಿಫ್ಟ್ ಚಿನ್ನಮ್ಮ ಇದು. ಖುಷಿನಾ
ನಾವು ಟರ್ಮಿನಲ್ ಟೂ ಇಂದನೇ ಹೋಗಬೇಕು ಅಂತ ಅಲ್ಲಿಂದ ಹೊರಡೋ ಫ್ಲೈಟ್ನೇ ನಾವು ಬುಕ್ ಮಾಡಿದ್ದು. ನೀವೆಲ್ಲ ಹೋಗಿ ನೋಡ್ಕೊಂಬಂದ್ರಮ್ಮ ಅಮ್ಮ ಮಗ, ನಾನು ಆರಾಮಾಗಿ ಮಲಗಿರ್ತೀನಿ ಅಂತ ನೋಡಿ ಇಲ್ಲಿ ಏರ್ಪೋರ್ಟಲ್ಲಿ ಆರಾಮಾಗಿ ಒಂದು ಗಂಟೆ ನಿದ್ದೆ ಮಾಡಿದ್ದಾರೆ.
ಚಿನ್ನಮ್ಮ? ಖುಷಿನಾ? ಎಷ್ಟು ಖುಷಿ? ಸ್ಮೈಲ್ ನೋಡು ನಿಮ್ಮ ಪಪ್ಪಂದ.
ನಾನು ಟರ್ಮಿನಲ್ ಟೂ ಏರ್ಪೋರ್ಟ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದಷ್ಟೇ, ಬಟ್ ನನಗೆ ಕಾಲಿಟ್ಟ ತಕ್ಷಣ ಈ ವ್ಯೂವೆಲ್ಲ ನೋಡಿದ ತಕ್ಷಣ ನಿಜವಾಗ್ಲೂ ವಾವ್ ಅನ್ನಿಸ್ತು. ಒಂದು ಸಲನಾದರೂ ನೋಡಲೇಬೇಕಂತ ಅನ್ನಿಸ್ತು.
ಮಗನ್ನ ಹೆಂಗಿದ್ರು ಕರ್ಕೊಂಡು ಹೋಗ್ತಿದ್ದೀವಲ್ಲ ಅಂತೇಳ್ಬಿಟ್ಟು ಟರ್ಮಿನಲ್ ಟೂ ಇಂದ ಏರ್ಪೋರ್ಟು ತುಂಬ ಚೆನ್ನಾಗಿದೆಯಲ್ಲ, ಅಲ್ಲಿಂದ ನೋಡಿಕೊಂಡೇ ಹೋಗೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ. ನಮಗೆ ಟರ್ಮಿನಲ್ ಟೂ ಇಂದ ಡೈರೆಕ್ಟ್ ಫ್ಲೈಟು ನಾವು ಹೋಗೋ ಪ್ಲೇಸಿಗೆ ಇರಲಿಲ್ಲ. ನಾವು ಬ್ಯಾಂಗ್ಳೂರಿಂದ ಹೈದ್ರಾಬಾದಿಗೆ ಹೋದ್ವಿ. ಮಾರ್ನಿಂಗೇ ರೀಚಾಗಿ ಅಲ್ಲಿ ಮತ್ತೆ ನಮಗೆ ಸಂಜೆ ಐದೂವರೆಗೆ ಕನೆಕ್ಟಿವಿ ಫ್ಲೈಟ್ ಇದ್ದಿತ್ತು. ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿದರೂ ಪರವಾಗಿಲ್ಲ, ಮಗ ಬರ್ತಿದ್ದಾನಲ್ಲ, ನಾವು ನೋಡಿಲ್ಲ, ಇನ್ನು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಹಾಗಾಗಿ ನಾವು ವೆಯ್ಟ್ ಮಾಡಿದರೂ ಪರವಾಗಿಲ್ಲ ಅಂತ ಟರ್ಮಿನಲ್ ಟೂ ಇಂದನೇ ನಾವು ಹೋಗ್ತಾ ಇದ್ದೀವಿ. ನಾವು ಬಂದು ಮತ್ತೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ನಾವು ಬೇಗನೆ ಬಂದಿದ್ದರಿಂದ ನಮಗೆ ಟೈಮ್ ಉಳೀತು. ನನ್ನ ಮಗ ಹೋಗಿ ಫ್ಲೈಟ್ನೇ ನೋಡ್ತಾ ಕೂತಿದ್ದ. ಆವಾಗ ತಾನೇ ಸೂರ್ಯ ಉದಯ ಆಗ್ತಾ ಇತ್ತು. ನಮಗೆ ಮಾರ್ನಿಂಗ್ ಸೆವೆನ್ನಿಗೆ ಫ್ಲೈಟ್ ಇದ್ದಿದ್ದು. ಅವನು ಸ್ಟಾರ್ಟಿಂಗು ಏರ್ಪೋರ್ಟ್ ನೋಡಿದಾಗ ಸೈಲೆಂಟ್ ಆದ್ನಲ್ಲ, ಅದೇ ಸೈಲೆಂಟು ಅವನು ಹೈದ್ರಾಬಾದ್ ಏರ್ಪೋರ್ಟಿಗೆ ಹೋಗಿ ಇಳಿಯೋ ತನಕನೂ ಅದೇ ಥರ ಇತ್ತು. ಅವನಿಗೇನೋ ನಂಬೋಕ್ಕಾಗ್ತಾ ಇರಲಿಲ್ವೋ ಏನೋ ಗೊತ್ತಿಲ್ಲ. ಅವ್ನು ಸ್ವಲ್ಪ ಎಕ್ಸ್ಪ್ರೆಸ್ ಮಾಡೋದು ಕಮ್ಮಿ, ಸೇಮ್ ಅವ್ರ ಅಪ್ಪನ ಥರ ಕ್ಯಾರೆಕ್ಟರೇ. ಮನಸ್ಸಲ್ಲಿರುತ್ತೆ ಬಟ್ ಹೊರ್ಗಡೆ ತೋರಿಸ್ಕೊಳ್ಳಲ್ಲ. ನಾನೇನಾದರೂ ಕೇಳಿದ್ರೆ ಹ್ಞೂ ಅಂತ ಅನ್ನೋನು ಅಷ್ಟೇ. ಮತ್ತು ಅವನಿಗೆ ಫ್ಲೈಟಿಗೆ ಹೋದ ತಕ್ಷಣ ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ವಿಂಡೋ ಸೈಡ್ ಸೀಟು
ನಮಗೆ ಸಿಕ್ಕಿರಲಿಲ್ಲ. ಫ್ಲೈಟ್ ಟಿಕೆಟ್ ಬುಕ್ ಮಾಡೋದು ಸ್ವಲ್ಪ ಲೇಟ್ ಆಗೋಯಿತು.
ವಿಂಡೋ ಸೀಟ್ ಯಾವುದು ಕೂಡ ಖಾಲಿ ಇರಲಿಲ್ಲ ನಮಗೆ, ಹಾಗಾಗಿ ಆಪ್ಷನ್ ಇರಲಿಲ್ಲ. ನಮಗೆ ಹೈದ್ರಾಬಾದಲ್ಲಿ ಒಂದು ವಿಂಡೋ ಸೀಟು ಸಿಕ್ತು ಅಂತೇಳ್ಬಿಟ್ಟು ನಾವು ಯಾವುದಾದ್ರೂ ಆಯ್ತು ಅಂತ ಬ್ಯಾಂಗ್ಳೂರಿಂದ ಹೈದ್ರಾಬಾದಿಗೆ ನಾವು ಇವಾಗ ಟ್ರಾವೆಲ್ ಮಾಡ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಸೂರತ್ಗೆ. ಹೈದ್ರಾಬಾದು ರೀಚ್ ಆಗಾಯಿತು. ನನ್ನ ಮಗಂಗೆ ಇವಾಗ ಮುಖದಲ್ಲಿ ಖುಷಿ, ಸಂತೋಷ. ಹೈದ್ರಾಬಾದ್ ಏರ್ಪೋರ್ಟಲ್ಲಿ ಏರ್ಪೋರ್ಟೆಲ್ಲ ಸ್ವಲ್ಪ ಸುತ್ತಾಡಿದ್ವಿ. ಇನ್ನು ಬೆಳಗ್ಗೆ ಎಂಟೂವರೆ, ನಾವಿನ್ನು ಟೈಮ್ ಪಾಸ್ ಮಾಡಬೇಕಾಗಿರೋದು ಸಂಜೆ ಐದೂವರೆ ತನಕ. ಅದೇ ಒಂದು ದೊಡ್ಡ ಟಾಸ್ಕ್ ಇವಾಗ ನಮಗೆ. ನನಗೆ ಪಾದಯಾತ್ರೆ ಹೋದಾಗಲೂ ನಡೆದು ನಡೆದಷ್ಟು ಸುಸ್ತಾಗಿರಲಿಲ್ಲ. ಏರ್ಪೋರ್ಟಲ್ಲೆಲ್ಲ ನಡೆದು ನನಗೆ ಅಷ್ಟು ಸುಸ್ತಾಗಿ ಟಯರ್ಡ್ ಆಗೋಯ್ತು. ನಾನೊಂದು ಕಡೆ ಕೂತ್ಕೊಳ್ತೀನಿ, ಏನಾದರೂ ಊಟ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಹೋದ್ವಿ.
ನಿಮಗೆ ಈ ಏರ್ಪೋರ್ಟಲ್ಲಿ ಫ್ಲೈಟಲ್ಲಿ ಆರಾಮಾಗಿ ಯಾಕೆ ಇರೋಕ್ಕಾಗಲ್ಲ ಅಂದರೆ over ಹ್ಮ್ over A C ಇರುತ್ತಪ್ಪ, ಚಳಿ ಆಗುತ್ತೆ, ಆರಾಮಾಗಿ ಕುತ್ಕೊಳ್ಳೋಕ್ಕೂ ಆಗಲ್ಲ.
S.
ನನ್ನ ಮಗಂಗೆ ಆ್ಯಕ್ಚುಲಿ ಎಷ್ಟು ಎ ಸಿ ಆದ್ರೂ ಅವನು ಚಳಿ ಅಂತ ಅನ್ನಲ್ಲ, ಅವನಿಗೆ ಆಗ್ದಲೇ ಜರ್ಕಿನ್ ಹಾಕೊಂಡ್ಬಿಟ್ಟ. ನಾನು ಆಗ್ಲೇ ಹಾಕೊಂಡಿದ್ದೆ, ಈಗ ಪಾಪ ಈಗ ಹಾಕೊಂಡ್ತು. ಹ್ಮ್
ನನ್ನ ಮಗ ಇನ್ನೆಲ್ಲೂ ಬರಲಿಲ್ಲ. ಅಲ್ಲಿ ಕೂತ್ಕೊಂಡು ಎಷ್ಟು ಫ್ಲೈಟ್ ಹಾರುತ್ತೆ, ಎಷ್ಟು ಫ್ಲೈಟ್ ಇಳಿಯುತ್ತೆ ಅಂತ ಕೂತ್ಕೊಂಡು ಲೆಕ್ಕ ಹಾಕೊಂಡು ಕೂತಿದ್ದ. ಮಮ್ಮ ಹದಿನೈದು ನಿಮಿಷಕ್ಕೆ ಐದರಿಂದ ಆರು ಫ್ಲೈಟು ಬರುತ್ತೆ ಹೋಗುತ್ತೆ ಮಮ್ಮ ಅಂತ ಹೋಗೋದು ಬರೋದೇ ನೋಡ್ತಾ ಕೂತಿದ್ದ. ಅವನಿಗಂತೂ ತುಂಬ ಖುಷಿ ಆಯ್ತಂತೆ ಹೈದ್ರಾಬಾದ್ ಏರ್ಪೋರ್ಟು, ಏಕೆಂದರೆ ಎಷ್ಟೊಂದು ಫ್ಲೈಟ್ ನೋಡಿದೆ ಮಮ್ಮ, ನನಗೆ ಹೈದ್ರಾಬಾದ್ ಏರ್ಪೋರ್ಟಿಗೆ ಇನ್ನೊಂದು ಸಲ ಹೋಗೋಣ ಅಂತ ಅಂತಿದ್ದ ಬಂದಮೇಲೆ.
ಎಷ್ಟಿದೆ?
Fifty eight floor.
Fifty eight.
ಇವಾಗ ಇನ್ನೇನು ಹೈದ್ರಾಬಾದಿಂದ ಹೊರಡ್ತಾ ಇದ್ದೀವಿ. ಒಂದು ಸೆವೆನ್ ತರ್ಟಿಗೆಲ್ಲ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ನನ್ನ ಮಗಂಗೆ ಇವಾಗ ಸಿಕ್ಕಾಪಟ್ಟೆ ಖುಷಿ, ಮಮ್ಮ ವಿಂಡೋ ಸೈಡ್ ಸೀಟು ನಾನು ಫುಲ್ ಚೆನ್ನಾಗಿ ನೋಡ್ತೀನಿ ಅಂತ ಖುಷಿ ಖುಷಿಯಾಗಿದ್ದ.
ಹೆಂಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ. ಕೆಳಗಡೆ ಹೋಯ್ತಿದೀವಿ. ಒಲ್ಲಿ ಮಮ್ಮ, ಮೋಡದ ಮೋಡ ಅಲ್ವಾ?
ಏನಮ್ಮ? ಹ್ಮ್
ಸಂಜೆ ಫ್ಲೈಟ್ ಇದ್ದಿದ್ದು ಅನುಕೂಲನೇ ಆಯಿತು, ಏಕೆಂದರೆ ಮೋಡ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಸನ್ಸೆಟ್ಟು ಕೂಡ ತುಂಬಾ ಚೆನ್ನಾಗಿತ್ತು. ನಾನು ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನಾವಾದರೂ ಸ್ವಲ್ಪ ಹೊತ್ತು ಮಲಗಿದ್ವಿ, ಆದರೆ ನನ್ನ ಮಗ ಕಣ್ಣೇ ಮುಚ್ಚಲಿಲ್ಲ.
ಬೀಳಂಗೈತೈತ್ ಮಮ್ಮ.
ಹ್ಮ್ ಕ್ರಾಸ್ ಆಗ್ತಿರೋದು ಈಗ. ಹಾ,
ನೀವು ಎಲ್ಲಿ ಲ್ಯಾಂಡ್ ಆಗೋದು? ಅಲ್ಲಿ ಮಮ್ಮ, ಇನ್ನೊಂದು ಏರೋಪ್ಲೇನ್.
ನೀವು ನೋಡಿ ಮೊದ್ಲು ಏರೋಪ್ಲೇನ್ ನೋಡ್ಬಿಡಿ. ಏರೋಪ್ಲೇನ್ ಅಲ್ಲೇ ಕುತ್ಕೊಂಡಿದ್ದೀರಾ, ಇದನ್ನ ನೋಡಿ.
ಫೈನಲಿ ನಾವು ಬಂದು ರೀಚ್ ಆಗ್ತಾ ಇದ್ವಿ. ನಾವು ರೀಚ್ ಆಗುವಷ್ಟರಲ್ಲಿ ಸಂಜೆ ಸೆವೆನ್ ತರ್ಟಿ ಆಯಿತು. ಆ ಸಿಟಿಲಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗನ ಇಮ್ಯಾಜಿನೇಷನ್ನೇ ಬೇರೆ ಇತ್ತು. ಮಮ್ಮ ಬಿದ್ದರೆ ಏನು ಮಮ್ಮ, ಹೆಂಗೆ ಮಮ್ಮ ಅಂತ ಎಷ್ಟು ಸೈಲೆಂಟ್ ಇದ್ದ ಅಷ್ಟು ತಲೆ ತಿಂದಾಕ್ಬಿಟ್ಟ. ಹೋಟೆಲ್ ಬುಕ್ಕಿಂಗ್ ಆಗಿದೆ. ಸೊ ಇವಾಗ ನಾವು ನಮ್ಮ ಹೋಟೆಲ್ ಕಡೆ ಹೊರಡ್ತಾ ಇದ್ದೀವಿ. ನಾವು business trip ಹೋಗಿದ್ದು, ಬಟ್ ನಮ್ಮ ಜೊತೆ ಮಗನೂ ಬಂದಿದ್ದರಿಂದ ಅವನಿಗೂ ಸ್ವಲ್ಪ ಅನುಕೂಲ ಆಗೋ ಥರ ನೋಡಿ ನಮ್ಮ ಮನೆಯವರು ಈ ಹೋಟೆಲ್ನ ಬುಕ್ ಮಾಡಿದರು. ಅಂದರೆ ಫುಲ್ ಟೆರೆಸಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು. ಇನ್ನು ಟೆರೆಸಲ್ಲ ರೆಸ್ಟೋರೆಂಟು ಪಬ್ಬೆಲ್ಲ ಇತ್ತು. ಸೊ ನಾವಲ್ಲೆಲ್ಲ ಹೋಗಲಿಲ್ಲ, ಹಾಗೆ ಜಸ್ಟ್ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆ. ತೊಗೊಂಡ್ಬಿಟ್ಟು ನಾವು ನಮ್ಮ ರೂಮಿಗೆ ಬಂದ್ವಿ. ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಅದೊಂದು ಮಿನಿ ಹೌಸ್ ಥರ ಇತ್ತು. ನೆಕ್ಸ್ಟ್ ಡೇ ನಾವು ಪರ್ಚೇಸ್ ಮುಗಿಸ್ಕೊಂಡು ಬರುವಾಗ ಕ್ಯಾಬ್ ಬುಕ್ ಮಾಡಿದ್ವಿ. ಅದು ಲೇಡಿ ಡ್ರೈವರ್ ಬಂದರು. ಆ ಕಾರ್ ಆಲ್ರೆಡಿ ಪ್ರಾಬ್ಲಮ್ ಇತ್ತು ಬ್ಯಾಟ್ರಿದು. ನಾವೊಂದು ಮೂರು ನಾಲ್ಕು ಸಲ ಇಳಿದು ಹತ್ತಿ ಮಾಡಿದ್ದಾಗೋಯಿತು. ಬೇಡ ನನಗೆ ಅಮೌಂಟು, ನೀವು ಯಾವುದ್ರಲ್ಲಾದರೂ ಹೋಗಿ ಅಂತ ಅಂದರು ಪಾಪ. ಆದರೆ ನಾವು ಬಂದಿದ್ದಕ್ಕಾದರೂ ಕೊಡಬೇಕಲ್ಲ ಅಂತ ನಮ್ಮ ಮನೆಯವರು ಕೊಟ್ಟು ಅದು ನನಗೆ ತಳ್ಳಿ ಸೈಡಿಗೆ ಹಾಕಿ ನಾವು ಬೇರೆ ಕ್ಯಾಬ್ ಮಾಡ್ಕೊಂಡು ಬಂದ್ವಿ. ಅವರಿಗೆ ಅವ್ರ ಮಗ ಕೂಡ ಹೆಲ್ಪ್ ಮಾಡ್ತಾಯಿಲ್ಲ. ಬ್ಯಾಟ್ರಿ ಹೋಗಿದೆ ತೊಗೊಂಬರಪ್ಪ ಅಂತಂದ್ರೂ ಕೂಡ ಅವ್ನು ಸರಿಯಾಗಿ ರೆಸ್ಪಾಂಡೇ ಮಾಡ್ತಾಯಿಲ್ಲ. ಬಟ್ ಆ ಲೇಡಿ ವರ್ಕ್ ನೋಡಿ, ಅವರಿಗಿರೋ ಕಮಿಟ್ಮೆಂಟಿಗೆ ಅವ್ರು ದುಡಿಲೇಬೇಕು. ಅವ್ರು ತುಂಬ ಡೆಡಿಕೇಶನ್ ಇದ್ದರು ವರ್ಕಲ್ಲಿ. ಖುಷಿ ಆಯಿತು ನಿಜವಾಗ್ಲೂ ನೋಡಿ. ನಮ್ಮದು business trip ಐದು ದಿನ ಇದ್ದಿದ್ದು. ಸೊ ನಾವು ಐದು ದಿನವೂ ಅದೇ ಹೋಟೆಲಲ್ಲಿ ಉಳಿದಿದ್ವಿ. ನಮ್ಮದು ಡೈಲಿ ಅದೇ ರೊಟೀನ್ ಆಗ್ತಾಯಿತ್ತು.
ಇನ್ನು ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ನನಗಂತೂ ಸ್ವಲ್ಪ ಫುಡ್ಡೆಲ್ಲ ಸರಿಯಾಗಿ ಅಡ್ಜಸ್ಟ್ ಆಗಲಿಲ್ಲ. ನೀರು ಕೂಡ ಅಷ್ಟೇ, ನನಗೆ ಏನು ಎಷ್ಟು ನೀರು ಕುಡಿದ್ರೂ ನಮ್ಮ ನೀರು ಕುಡ್ದಂಗೆ ಆಗ್ತಾ ಇರಲಿಲ್ಲ. ನನ್ನ ಮಗ ಫ್ಲೈಟಲ್ಲಿ ಬೋರಾಗಿ ಅವ್ರ ತಾತಂದು ಅವ್ರ ಅಪ್ಪಂದು ಫೋಟೋ ನೋಡ್ಕೊಂಡು ಕೂತಿದ್ದ. ಮಮ್ಮ ನಾನು ಹಿಂಗೆ ಇರೋದಲ್ವಾ, ಪಪ್ಪನ ಥರನೇ ಇದ್ದಿದ್ದಲ್ವಾ ಅಂತ. ನಾವಿನ್ನೇನು ರೀಚ್ ಆಗ್ತಾ ಬಂದ್ವಿ ಬೆಂಗಳೂರಿಗೆ. ಇನ್ನು ನಾವು ನಮ್ಮ ಹಾಸನ ಕಡೆಗೆ ಹೊರಡೋದು. ಐದು ದಿನ ಹೆಂಗೆ ಕಳೆದೋಯ್ತು ಅಂತ ಗೊತ್ತಾಗಲಿಲ್ಲ. ನನ್ನ ಮಗಂತೂ ತುಂಬ ಖುಷಿಯಾದ, ಅವ್ನು ಖುಷಿಯಾದ್ನಲ್ಲ ಅಂತ ನಾನು ನಮ್ಮ ಮನೆಯವರು ತುಂಬ ಖುಷಿಯಾದ್ವಿ. ನನ್ನ ಮಗಂಗೆ ಟ್ರಿಪ್ಪು, ನಮಗೆ ಬಿಸ್ನೆಸ್ ಟ್ರಿಪ್ಪು ಎರಡೂ ಕೂಡ ಮುಗೀತು. Thank you.